ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಪಶ್ಚಿಮ ವಾಯುವ್ಯದ ಬೀದಿ ನೋಟ ಎಂದರೇನು, ಪಶ್ಚಿಮ ವಾಯುವ್ಯದ ಬೀದಿ ನೋಟಕ್ಕೆ ಮನೆ ಕಟ್ಟಿಕೊಂಡರೆ ನಮಗೆ ಎಷ್ಟರ ಮಟ್ಟಿಗೆ ಅದು ನಮಗೆ ಒಳ್ಳೇದು ಮಾಡುತ್ತೆ, ಇದರಿಂದ ಏನಾದರೂ ಕೆಟ್ಟದ್ದಾಗುತ್ತಾ, ಈ ಬೀದಿ ನೋಟಗಳಿಗೆ ಸೈಟೇ ತಗೊಳ್ಬಾರ್ದಾ, ಅಥವಾ ಸೈಟ್ ತೊಗೊಂಡ್ರೆ ಯಾವ ರೀತಿ ಮನೆ ಕಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ಇದು ಪೂರ್ವ, ಇದು ಉತ್ತರ, ಇದು ದಕ್ಷಿಣ, ಇದು ಪಶ್ಚಿಮ. ಪಶ್ಚಿಮದ ಭಾಗದ ಪಶ್ಚಿಮಕ್ಕೆ ರಸ್ತೆ ಇರತಕ್ಕಂಥ ಈ ರಸ್ತೆಗೆ ಪಶ್ಚಿಮ ವಾಯುವ್ಯದಲ್ಲಿ, ಅಂದರೆ ಪಶ್ಚಿಮದ ಅರ್ಧ ಭಾಗದಿಂದ ಉತ್ತರಕ್ಕೆ ಪಶ್ಚಿಮ ವಾಯುವ್ಯಕ್ಕೆ ಬಂದು ಬೀಳತಕ್ಕಂಥ ಬೀದಿಯ ನೋಟವನ್ನು ಪಶ್ಚಿಮ ವಾಯುವ್ಯದ ಬೀದಿ ನೋಟ ಎಂದು ಕರೆಯುತ್ತಾರೆ. ಈ ಪಶ್ಚಿಮ ವಾಯುವ್ಯದ ಬೀದಿ ನೋಟಕ್ಕೆ ನೀವು ಮನೆ ಕಟ್ಟಲೇಬೇಕು ಅನ್ನೋದಾದರೆ ಅಥವಾ ಸೈಟ್ ತೊಗೊಂಡಿದ್ದೆ ಆದರೆ ಇದು ತುಂಬ ಒಳ್ಳೆಯ ಸೈಟು, ನೀವು ಒಂದು ಒಳ್ಳೆಯ ಸೈಟ್ನೇ ಆಯ್ಕೆ ಮಾಡಿದ್ದೀರಾ ಅಂತ ಭಾವಿಸ್ಬೇಕು. ಅದೇ ರೀತಿ ದಕ್ಷಿಣಕ್ಕಿಂತ ಉತ್ತರಕ್ಕೆ ಅಧಿಕವಾದ ಜಾಗ, ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಅಧಿಕವಾದ ಜಾಗಗಳನ್ನು ಬಿಟ್ಟು ವಾಸ್ತುವಿನ ರೀತಿಯಲ್ಲಿ ಒಂದು ಒಳ್ಳೆಯ ಆಯವನ್ನು ಸೆಟ್ ಮಾಡಿ ಮನೆಯನ್ನು ಕಟ್ಕೊಳ್ಬೇಕು. ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಬರೋ ರೀತಿ, ಅದೇ ರೀತಿ ಆಗ್ನೇಯದಲ್ಲಿ ಅಡುಗೆ ಮನೆ ಬರೋ ರೀತಿ ಮಾಡಿಕೊಂಡು ಪಶ್ಚಿಮ ವಾಯುವ್ಯದಲ್ಲಿ ಒಂದು ಬಾಗಿಲು, ಅದಕ್ಕೆ ಎದುರಾಗಿ ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲು, ಮತ್ತು ಉತ್ತರಕ್ಕೆ ಒಂದು ಬಾಗಿಲು ಕೊಟ್ಕೊಂಡು ವಾಸ್ತು ರೀತಿಯಲ್ಲಿ ಮನೆ ಮಾಡಿಕೊಂಡು ಈಶಾನ್ಯ ಭಾಗದಲ್ಲಿ ಒಂದು ಸಂಪ್ ಮಾಡಿಕೊಳ್ಬೇಕು. ಅದೇ ರೀತಿ ಈ ಬಾಗಿಲಿಗೆ ಎದುರುವಾಗಿ ಒಂದು ವಿಕೆಟ್ ಗೇಟನ್ನು ಪಶ್ಚಿಮವಾದ ಬಾ ವಾಯುವ್ಯದ ಭಾಗದಲ್ಲಿ ಕೊಡಬೇಕು. ಆ ನಂತರ ಕಾರ್ ಬರೋದಕ್ಕೆ ಹೋಗೋದಕ್ಕೆ ಉಚ್ಚ ಸ್ಥಾನದಲ್ಲಿ ಒಂದು ದೊಡ್ಡ ಗೇಟ್ ಕೊಟ್ಕೊಂಡು ಪಶ್ಚಿಮ ವಾಯುವ್ಯದ ಬೀದಿ ನೋಟಕ್ಕೆ ನೀವು ವಾಸ್ತು ರೀತಿಯಲ್ಲಿ ಮನೆ ಮಾಡಿಕೊಂಡಿದ್ದೆ ಆದರೆ ಈ ಪಶ್ಚಿಮ ವಾಯುವ್ಯದ ಬೀದಿ ನೋಟ ತುಂಬ ಒಳ್ಳೆಯ ಬೀದಿ ನೋಟ. ಈ ರೀತಿಯ ಬೀದಿ ನೋಟಗಳು ಎಲ್ಲರಿಗೂ ಸಿಗೋದಿಲ್ಲ. ಸಿಕ್ಕಿದ್ರೂ ಅದರಲ್ಲಿ ಒಂದು ವಾಸ್ತು ರೀತಿಯಲ್ಲಿ ಮನೆ ಕಟ್ಕೊಂಡ್ರೆ ನೀವು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಇದು ಒಂದು ಒಳ್ಳೆಯ ಬೀದಿ ನೋಟ. ಈ ಪಶ್ಚಿಮ ವಾಯುವ್ಯದ ಬೀದಿ ನೋಟಕ್ಕೆ ನೀವು ಮನೆ ಕಟ್ಕೊಂಡ್ರೆ ವಾಸ್ತು ರೀತಿಯಲ್ಲಿ ಇತ್ತು ಅಂದರೆ ಈ ಜಾಗದಲ್ಲಿ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ನಾಯಕತ್ವದ ಗುಣಗಳು ಈ ಪಶ್ಚಿಮ ವಾಯುವ್ಯದ ಬೀದಿ ನೋಟಕ್ಕಿರುತ್ತೆ. ಯಾವುದೇ ಒಂದು ವ್ಯವಹಾರದಲ್ಲಾಗ್ಬೋದು, ಬಿಸ್ನೆಸ್ಸಲ್ಲಿ ತುಂಬ ಹೆಸರಿರುತ್ತೆ. ಬಿಸ್ನೆಸ್ಸಲ್ಲಿದ್ದರೆ ಈ ಥರದ ಮನೆಗಳಲ್ಲಿ ವಾಸಕ್ಕೆ ಮಾಡ್ಕೊಂಡಿದ್ರೆ ಬಿಸ್ನೆಸ್ಸಲ್ಲಿ ತುಂಬ ಹೆಸರಿರುತ್ತೆ. ಅಥವಾ ರಾಜಕೀಯದಲ್ಲಿ ಹೋದರೆ ಇದು ಜಾಸ್ತಿ ರಾಜಕೀಯಕ್ಕೆ ತುಂಬ ಚೆನ್ನಾಗಿ ಆಗ್ಬರುತ್ತೆ. ಪಶ್ಚಿಮ ಬೀದಿ ನೋಟಗಳ ಮನೆ, ಪಶ್ಚಿಮ ಬೀದಿ ನೋಟದ ಮನೆ ರಾಜಕೀಯದಲ್ಲಿ ಒಂದು ಒಳ್ಳೆಯ ಯಶಸ್ಸನ್ನು ತಂದುಕೊಡುತ್ತೆ. ನಂಬರ್ ಒನ್ ಒಂದು ಜಯ ಸಿಗೋವಂಥ ಪಶ್ಚಿಮ ವಾಯುವ್ಯದ ಬೀದಿ ನೋಟ. ಈ ಜಾಗಗಳಲ್ಲಿ ಅಧಿಕಾರ ತುಂಬ ಈಸಿಯಾಗಿ ಸಿಗುತ್ತೆ. ಈ ಜಾಗಗಳಲ್ಲಿರೋರಿಗೆ ಒಂದು ನಂಬಿಕೆಗೆ ಅರ್ಹರಾದಂಥ ಜಾಗ, ನಾಯಕತ್ವದ ನಂಬಿಕೆಗೆ ಅರ್ಹರಾದಂಥ ಜಾಗ ಯಾವುದು ಅಂದರೆ ಈ ಪಶ್ಚಿಮ ವಾಯುವ್ಯದ ಬೀದಿ ನೋಟದ ಜಾಗ. ಆದ್ದರಿಂದ ಇಲ್ಲಿ ನೀವು ವಾಸ್ತು ರೀತಿ ಮಾಡಿಕೊಂಡಿದ್ದೆ ಆದರೆ ನಾಯಕತ್ವದ ಗುಣಗಳು, ಅಧಿಕಾರದ ಇರತಕ್ಕಂಥ ಮನೆಗಳು. ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ಒಂದು ಉನ್ನತ ಹುದ್ದೆಗಳನ್ನು ಅಲಂಕರಿಸತಕ್ಕಂಥ ಜಾಗ ಇವು. ಸರ್ಕಾರಿ ಕೆಲಸಗಳಿಗೆ ತುಂಬ ಹೇಳಿ ಮಾಡಿಸಿದ ಜಾಗ. ಅದೇ ರೀತಿ ಅಗ್ರಿಕಲ್ಚರಲ್ ಏನಾದರೂ ಇದ್ದರೆ ಈ ಜಾಗಗಳಲ್ಲಿ ಇರ್ತಕ್ಕಂಥ ಅವರು ಅಗ್ರಿಕಲ್ಚರ್ ಮಾಡಿದ್ರೆ ತುಂಬ ಒಳ್ಳೆಯ ಬೆಳೆಗಳನ್ನು ತೆಗಿತಾರೆ ಮತ್ತು ಲಾಭದಾಯಕವಾಗಿರುತ್ತೆ, ತುಂಬ ಹೆಸರಿರುತ್ತೆ. ಈ ಥರದ ಮನೆಗಳಲ್ಲಿ ವಾಸ ಮಾಡೋರಿಗೆ ತುಂಬ ಒಳ್ಳೆಯ ಹೆಸರಿರುತ್ತೆ. ಒಂದು ಉನ್ನತವಾದ ಅಧಿಕಾರ ಅಲ್ಲದೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ನಾಯಕತ್ವದ ಗುಣ ಇರುತ್ತೆ. ಹತ್ತು ಜನಕ್ಕೆ ನ್ಯಾಯ ಮಾಡತಕ್ಕಂಥ ಜಾಗಗಳು ಯಾವುದು ಅಂದರೆ ಪಶ್ಚಿಮ ವಾಯವ್ಯದ ಬೀದಿ ನೋಟದ ಜಾಗ. ಈ ಪಶ್ಚಿಮ ವಾಯವ್ಯದ ಬೀದಿ ನೋಟ ಕೆಟ್ಟದ್ದಲ್ಲ. ಈ ಥರದ ಜಾಗಗಳಲ್ಲಿ ನೀವು ಮನೆ ಕಟ್ಕೊಂಡ್ರೆ ಅಧಿಕಾರ ಅನ್ನೋದು ನಿಮ್ಮ ಮನೆಯಲ್ಲಿ ಕಾಲು ಮುರ್ಕೊಂಡು ಬಿದ್ದಿರುತ್ತೆ. ಇದು ಅಧಿಕಾರ ಅನುಭವಿಸತಕ್ಕಂಥ ಮನೆಗಳು ಯಾವುದು ಅಂದರೆ ಪಶ್ಚಿಮ ವಾಯವ್ಯದ ಬೀದಿ ನೋಟ. ಈ ಜಾಗಗಳು ತುಂಬ ಒಳ್ಳೆಯ ರೀತಿಯ ಅನುಕೂಲಗಳನ್ನು ಕೊಡತಕ್ಕಂಥ ಏಕೈಕ ಜಾಗ ಅಂದರೆ ಪಶ್ಚಿಮ ವಾಯವ್ಯದ ಬೀದಿ ನೋಟ. ಈ ಜಾಗಗಳಲ್ಲಿ ಪಬ್ಲಿಕ್ ಸರ್ವೆಂಟ್ ಆಗಿ ತುಂಬ ಒಳ್ಳೆಯ ರೀತಿಯ ಹತ್ತು ಜನಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಕೆಲಸ ಮಾಡತಕ್ಕಂಥ ಬೀದಿ ನೋಟ ಪಶ್ಚಿಮ ವಾಯವ್ಯದ ಬೀದಿ ನೋಟ. ನೀವು ಪಶ್ಚಿಮ ವಾಯುವ್ಯದ ಬೀದಿ ನೋಟಕ್ಕೆ ವಾಸ್ತು ರೀತಿಯಲ್ಲಿ ತಪ್ಪುಗಳು ಮಾಡಿಕೊಂಡು ಈಶಾನ್ಯ ಭಾಗ ಕಟ್ ಮಾಡಿಕೊಂಡು ಇನ್ನೆಲ್ಲೋ ಜಾಗಗಳಲ್ಲಿ ಬೆಡ್ರೂಮ್ಗಳು ಇಟ್ಕೊಂಡು ಮತ್ತು ಬಾಗಿಲುಗಳು ರಾಂಗ್ ಪ್ಲೇಸ್ಗಳಲ್ಲಿ ಇಟ್ಕೊಂಡು ವಾಸ್ತು ರೀತಿಯಲ್ಲಿ ರಾಂಗ್ ಮಾಡ್ಕೊಂಡಿದ್ದೆ ಆದರೆ ಇದು ನಿಮಗೆ ಕೆಲಸ ಮಾಡೋದಿಲ್ಲ ಅಷ್ಟೇ. ಈ ಬೀದಿ ನೋಟದಿಂದ ನಿಮಗೇನು ಕೆಟ್ಟದ್ದಾಗೋದಿಲ್ಲ. ನಿಮ್ಮ ಮನೆ ವಾಸ್ತು ಇಲ್ಲದೆ ಈ ಬೀದಿ ನೋಟದ ಬಗ್ಗೆ ನೀವು ಕೆಟ್ಟದಾಗಿ ಅಭಿಪ್ರಾಯಗಳನ್ನು ಪಡ್ತೀರಾ. ಆ ರೀತಿ ಮಾಡ್ಕೊಳ್ಬಾರ್ದು. ಇದು ತುಂಬ ಒಳ್ಳೆಯ ಬೀದಿ ನೋಟ. ಈ ಬೀದಿ ನೋಟಕ್ಕೆ ಮನೆ ಕಟ್ಕೊಳ್ಬೇಕು ಅಂದರೆ ಅದೃಷ್ಟ ಇರಬೇಕು. ಇದು ತುಂಬ ಒಳ್ಳೆಯ ಬೀದಿ ನೋಟ. ಯಾವುದೇ ಕಾರಣಕ್ಕೂ ಭಯ ಪಡದೆ ನೀವು ಈ ಥರದ ಬೀದಿ ನೋಟದ ಪಶ್ಚಿಮ ವಾಯವ್ಯದ ಬೀದಿ ನೋಟದ ಸೈಕ ಸೈಟ್ಗಳನ್ನು ನಿವೇಶನಗಳನ್ನು ತಗೊಳ್ಬೋದು. ತಗೊಂಡಿದ್ರೆ ನೆಮ್ಮದಿಯಾಗಿ ವಾಸ್ತು ರೀತಿಯಲ್ಲಿ ಮಾಡಿಕೊಂಡು ಒಂದು ಒಳ್ಳೆಯ ಮನೆ ಕಟ್ಕೊಳ್ಳಿ. ನಿಮಗೆ ನೀವು ಏನು ವೃತ್ತಿ ಮಾಡ್ತಿರ್ತೀರೋ ಆ ವೃತ್ತಿಲಿ ನಿಮಗೆ ತುಂಬ ಹೆಸರಿರುತ್ತೆ, ತುಂಬ ಒಳ್ಳೆಯ ಹಣಕಾಸು ಮತ್ತು ನೆಮ್ಮದಿ ಜೀವನ ಮಾಡ್ಬೋದು. ಒಂದು ಒಳ್ಳೆಯ ಪುತ್ರ ಸಂತಾನ ಆಗುತ್ತೆ ಈ ಜಾಗಗಳಲ್ಲಿ. ಒಂದು ಒಳ್ಳೆಯ ಗುಣಲಕ್ಷಣಗಳಿರ್ತಕ್ಕಂಥ, ನಾಯಕತ್ವದ ಗುಣ ಇರತಕ್ಕಂಥ ಏಕೈಕ ಸೈಟು ಅಂದರೆ ಈ ಪಶ್ಚಿಮ ವಾಯವ್ಯದ ಬೀದಿ ನೋಟ. ಆದ್ದರಿಂದ ಈ ಥರದ ಸೈಟ್ಗಳು ತಗೊಳ್ಳಿ, ಮನೆಗಳು ಕಟ್ಕೊಳ್ಳಿ. ಸೈಟ್ ಇದ್ದರೆ ಮನೆಗಳು ಕಟ್ಕೊಳ್ಳಿ, ಮನೆ ಕಟ್ಟಿದ್ರೆ ವಾಸ್ತು ರೀತಿಯಲ್ಲಿ ಮಾಡಿಕೊಂಡು ನೆಮ್ಮದಿ ಜೀವನ ಮಾಡಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದೇ ರೀತಿ ನೀವು ನಮ್ಮ IRRA VAASTU ಚಾನಲ್ನ ನೋಡ್ತಾ ಇರಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬಂಧು ಬಳಗಕ್ಕೂ ತಿಳಿಸಿ ಅಂತ ಹೇಳ್ತಾ ಈ ದಿನದ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದೇ ರೀತಿ ಮುಂದಿನ ಸಂಚಿಕೆಗಳಲ್ಲಿ ಈ ಸಂಚಿಕೆಗೆ ನಾಲ್ಕು ಒಳ್ಳೆಯ ಬೀದಿ ನೋಟಗಳ ಬಗ್ಗೆ ಹೇಳಿದ್ದೇನೆ. ಇದೇ ರೀತಿ ಇನ್ನು ನಾಲ್ಕು ಕೆಟ್ಟ ಬೀದಿ ನೋಟಗಳಿದ್ದಾವೆ, ಆ ಅವುಗಳ ಬಗ್ಗೆನೂ ವಿವರಿಸ್ತೇನೆ. ಇದೇ ರೀತಿ ನಿಮ್ಮ ಸಹಕಾರ ಇರಲಿ ಅಂತ ಭಾವಿಸ್ತಾ ನೀವು ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.